ನೆನಪಿಟ್ಕೋ ಚಿನ್ನಿ, ನನ್ನ ಇಷ್ಟಗಳು, ನನ್ನ ಕಷ್ಟಗಳು, ನನ್ನ ಸಂತೋಷ, ನನ್ನ ನಗು ಎಲ್ಲ ನಿನ್ನೊಂದಿಗೆ ಕೊನೆಗೊಳ್ಳುತ್ತೆ. ಯಾಕಂದ್ರೆ ನಾನು ನಿನ್ನ ಮೇಲೆ ಇಟ್ಟುಕೊಂಡಿರೋದು ಪ್ರೀತಿ ಅಲ್ಲ, ಪ್ರಾಣನೇ ಇಟ್ಕೊಂಡಿದ್ದೀನಿ. ಯಾರ ಜೊತೆ ಮಾತಾಡಿದರೂ ಸ್ವಲ್ಪ ಹೊತ್ತು ಮಾತಾಡಿ ಸುಮ್ಮನಾಗಿ ಬಿಡ್ತೀವಿ. ಆದರೆ ನಮ್ಮ ಮನಸ್ಸಿಗೆ ಇಷ್ಟ ಆದವರ ಜೊತೆ ಮಾತಾಡೋದಕ್ಕೆ ಏನೋ ಇಲ್ಲದೆ ಇದ್ರೂ ಹೇಳು, ಇನ್ನೂ ಹೇಳು, ಏನಾದರೂ ಹೇಳು ಅಂತಾನೇ ಇರ್ತೀವಿ. ಅವರು ನಮ್ಮ ಜೊತೆ ಎಷ್ಟೊತ್ತು ಮಾತಾಡಿದರೂ ಇನ್ನೂ ಏನೋ ಮಾತಾಡಬೇಕು ಅನ್ಸುತ್ತೆ ಅಲ್ವಾ? ಜೀವನಕ್ಕೆ ಎರಡು ರೀತಿಯ ಹಸಿವು, ಒಂದು ಹೊಟ್ಟೆಯ ಹಸಿವು, ಇನ್ನೊಂದು ಪ್ರೀತಿಯ ಹಸಿವು. ಹೊಟ್ಟೆಯ ಹಸಿವು ಯಾರು ಬೇಕಾದರೂ ನೀಗಿಸಬಹುದು, ಆದರೆ ಪ್ರೀತಿಯ ಹಸಿವು ನಮ್ಮನ್ನು ಪ್ರೀತಿಸಿದವರಿಂದ ಮಾತ್ರ ನೀಗಿಸಲು ಸಾಧ್ಯ. ಪ್ರೀತಿಸೋದು ಅಂದ್ರೆ ಕಾಲ್, ಮೆಸೇಜ್, ಚಾಟ್ ಮಾಡಿದ್ರೆ ಮಾತ್ರ ಪ್ರೀತಿ ಇದ್ದ ಹಾಗೇನೆ ಅಂದಲ್ಲ. ಪ್ರೀತಿ ಅಂದ್ರೆ ಪ್ರೀತಿಸಿದ ವ್ಯಕ್ತಿ ಎಷ್ಟು ದೂರ ಇದ್ರೂ ಅವರನ್ನು ಮನಸ್ಸಿನಲ್ಲಿ ಪ್ರತಿ ಕ್ಷಣವೂ ನೆನಪು ಮಾಡಿಕೊಳ್ಳುವುದು. ಪ್ರೀತಿಸಿದ ವ್ಯಕ್ತಿ ಎಲ್ಲಿದ್ದರೂ ಸಂತೋಷವಾಗಿ ಇರಲಿ ಅಂತ ಮನಸಾರೆ ಬೇಡಿಕೊಳ್ಳುವುದು ನಿಜವಾದ ಪ್ರೀತಿ ಗೆಳೆಯರೇ. ಒಂದು ಹುಡುಗ ಒಂದು ಹುಡುಗಿನ ನೋಡಿದ ತಕ್ಷಣ ಆಗೋದು ಪ್ರೀತಿ ಅಲ್ಲ, ಅದು ಕೇವಲ ಆಕರ್ಷಣೆ ಅಷ್ಟೇ. ಪ್ರೀತಿ ಅಂದ್ರೆ ಏನು ಗೊತ್ತಾ? ನಮ್ಮ ಕಣ್ಣುಗಳಿಗೆ ಅನಿಸ್ಬೇಕು ಅವರನ್ನೇ ನೋಡಬೇಕು ಅಂತ, ನಮ್ಮ ತುಟಿಗಳಿಗೆ ಅನಿಸ್ಬೇಕು ಅವರ ಹೆಸರನ್ನೇ ಕೂಗಬೇಕು ಅಂತ, ನಮ್ಮ ಕಿವಿಗಳಿಗೆ ಅನಿಸ್ಬೇಕು ಅವರ ಮಾತನ್ನೇ ಕೇಳಬೇಕು ಅಂತ, ನಮ್ಮ ಕಣ್ಣುಗಳಿಗೆ ಅನಿಸ್ಬೇಕು ಅವರ ಕೈಯನ್ನೇ ಹಿಡಿಬೇಕು ಅಂತ, ನಮ್ಮ ಪ್ರತಿ ಹೆಜ್ಜೆಗೂ ಅನಿಸ್ಬೇಕು ಅವರ ಜೊತೆನೇ ಹೆಜ್ಜೆ ಹಾಕಬೇಕು ಅಂತ, ನಮ್ಮ ಮನಸ್ಸಿಗೆ ಅನಿಸ್ಬೇಕು ಅವರ ಬಿಟ್ಟರೆ ಬೇರೆ ಯಾರಿಗೂ ಜಾಗ ಇಲ್ಲ ಅಂತ. ಪ್ರೀತಿಸೋರು ಹೇಗಿರಬೇಕು ಅಂದ್ರೆ, ಇದ್ರೆ ಕನ್ನಡಿ ತರ ಇರಬೇಕು, ಇಲ್ಲ ಅಂದ್ರೆ ನೆರಳಿನ ತರ ಇರಬೇಕು. ಯಾಕಂದ್ರೆ ಕನ್ನಡಿ ಯಾವತ್ತೂ ಸುಳ್ಳು ಹೇಳುವುದಿಲ್ಲ, ನೆರಳು ಯಾವತ್ತೂ ನಮ್ಮನ್ನು ಬಿಟ್ಟು ಹೋಗುವುದಿಲ್ಲ, ನಮ್ಮ ಜೊತೆನೇ ಇರುತ್ತೆ.